ಒಂದು ದಿನ ವಿಜಯನಗರದ ಮಹಾರಾಜ ಕೃಷ್ಣದೇವರಾಯರಿಗೆ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಅರಮನೆಯ ಬಾಗಿಲಲ್ಲಿ ಒಂದು ಬೃಹತ್ ಬಾಳೆಹಣ್ಣು. ಅದರ ಮೇಲೆ ಒಂದು ಚೀಟಿ, ಈ ಹಣ್ಣು ಬುದ್ಧಿವಂತನಿಗೆ ಮಾತ್ರ. ರಾಜನಿಗೆ ಗೊಂದಲ. ಯಾರಿಗೆ ಕೊಡಬೇಕು ಈ ಹಣ್ಣನ್ನು? ಸಭೆಯಲ್ಲಿ ಮಂತ್ರಿಗಳು, ಪಂಡಿತರು, ಜ್ಯೋತಿಷಿಗಳು ತಲೆ ಕೆಡಿಸಿಕೊಂಡರು. ಗಂಟೆಗಟ್ಟಲೆ ಚರ್ಚೆ, ವಾದವಿವಾದ. ಆದರೆ ಯಾರಿಗೂ ಉತ್ತರ ಸಿಗಲಿಲ್ಲ. ಕೊನೆಗೆ ರಾಜನು ತಮ್ಮ ನೆಚ್ಚಿನ ಚುರುಕು ಬುದ್ಧಿಯ ತೆನಾಲಿರಾಮನನ್ನು ಕರೆಸಿದರು. ತೆನಾಲಿರಾಮನು ಬಂದು ಆ ವಿಚಿತ್ರ ಬಾಳೆಹಣ್ಣನ್ನು ನೋಡಿದ. ಒಂದು ಕ್ಷಣ ಯೋಚಿಸಿ ರಾಜನಿಗೆ ಹೇಳಿದ, ಮಹಾರಾಜ, ಈ ಹಣ್ಣು ನನಗೆ ಕೊಡಿ. ನಾಳೆ ಯಾರಿಗೆ ಕೊಡಬೇಕು ಎಂದು ನಾನು ನಿರ್ಧರಿಸುತ್ತೇನೆ. ಅಬ್ಬಾ! tenali rama ಏನು ಮಾಡಬಹುದು? ಕಾದು ನೋಡೋಣ. ಆಗಲೆಲ್ಲ ಸಭೆಯವರು ಆಶ್ಚರ್ಯಪಟ್ಟರು. ತೆನಾಲಿರಾಮನು ಹಣ್ಣು ತೆಗೆದುಕೊಂಡು ಮನೆಗೆ ಹೋದ. ಮತ್ತೆಂದು ಬೆಳಗ್ಗೆ ತೆನಾಲಿರಾಮನು ಹಣ್ಣು ತಂದು ರಾಜನ ಮುಂದೆ ಕೊಟ್ಟ. ಮಹಾರಾಜ, ನಾನು ಈ ಹಣ್ಣನ್ನು ಯಾರಿಗೂ ಕೊಡಬಾರದು ಎಂದು ನಿರ್ಧರಿಸಿದ್ದೇನೆ. ಯಾಕೆಂದರೆ ಯಾವ ಬುದ್ಧಿವಂತನು ತನ್ನ ಬುದ್ಧಿಯನ್ನು ಹಣ್ಣು ತಿನ್ನುವುದಕ್ಕೆ ಬಳಸುತ್ತಾನೆ? ಎಲ್ಲರೂ ನಗುಹಾಸ್ಯದಿಂದ ತುಂಬಿದರು. ರಾಜನು ತೆನಾಲಿರಾಮನ ಬುದ್ಧಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.